ನೈಸೋ ನೈಸ್ ನೈಸ್.
2020 ಬಿಸ್ಗಿಟ್ಟ ಡೈರಿ ಮಿಲ್ಕ್ ಚಾಕೊಲೇಟ್ ತಿನ್ನಗೆಟ್ಟ ನೀ ಟೈಟ ಆನೆ ಮಾತಾಡಿ ಆಟಾಡಿ ಮ್ಯಾಗ ಕೈಕಾಡ ನೀ ತಿನ್ನ ದಂಡಿ ದಂಡಿ ಹವೆವಾಗ ತಿನ್ನ ತಿಂಡಿ ಜಂಪರ ಮರಳಿ ಫ್ಯಾಷನ್ನ ಹರಿಯದ ಹುಡುಗರ ಹುಡುಗರಿಗೆಲ್ಲ ಕೊಟ್ಟೆನು ಟೆನ್ಷನ್ನ ಊರ ಸುತ್ತರ ಹಣಮಪ್ಪ ಹೊರಗ ನನ್ನೊಡಿಯ ಕೈಯಾಗ ನಿನ್ನ ಊರ ಸುತ್ತರ ಹಣಮಪ್ಪ ಹೊರಗ ನನ್ನೊಡಿಯ ಕೈಯಾಗ ನಿನ್ನ. ಯಾಕೋಲೆ ಹುಚ್ಚ ಆಸ್ಪತ್ರೆ ನೀ ಏನ್ ತಪ್ಪಿಸ್ಕೊಂಡು ಬಂದಿ ಏನು?
ಹೌದ್ರಿ ಹೌದು, ಇಲ್ಲಿ ಒಂದು ನಾಲ್ಕೈದು ಮಂದಿ ನಿನ್ನಂಥವ್ರು ನಿಂತಿದ್ರ, ಕುಂತವ್ರನ್ನ ಕುಂತಂಗ, ನಿಂತವ್ರು ನಿಂತಂಗ, ಮಕ್ಕಂಡವ್ರನ್ನ ಎಬ್ಬಿಸಿ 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 ಹೊಡೆದು ಬಂದೀನಿ. ಈಗ ನಿಮ್ಮದು ಒಂದು ಸ್ವಲ್ಪ ಹೊಡಿತೀನಿ, ಹೊಡಿಸ್ಗ್ಯಾರಿ.
ಇವೆಲ್ಲೋ ಹೈವಡ್ ಸುಡ ಬಂದನ್ರಿ ಇವ, ಅದಕ್ಕೆ ಹೆಂಗ್ ಮಾಡಕತ್ತ ನೀವ? ಯಾಕ್ಲೇ ಮಗನ ಹೆಂಗೈತಿ ಮೈಯಾಗ? ಅಲ್ಲ ಸುಮ್ನಿದ್ದವ್ರಿಗೆ ಹೊಡಿಲ್ಲೇನು ಹೊಡ್ಕೊಂತೀರೇನು? ಅಂದ್ರೆ ಏನೇನ್ ಮಾತಿನ ಅರ್ಥ?
ಓ ಸಾರಿ ಸಾರಿ ಸಾರಿ, ಸ್ಯಾರಿ ಉಡದೆ ಲಂಗ ದಾವಣಿಯಲ್ಲಿ ಲಕ್ಕ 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 ಹೊಳೆಯುವ Lavanyavati, I am very sorry.
ಏನ ಸಾರಿ 24 ಅಲಾ ಇವನು ಬುರ್ಲಿ ಮಾರಿಯವನ. ಅಲ್ಲ, ನನ್ನ ಹೆಸರು ಲಾವಣ್ಯ ಅನ್ನೋದು ನಿನಗೆ ಹೆಂಗ್ ಗೊತ್ತಾತ? ನೀ ಯಾರಪ್ಪ ಮಹಾಮಹಿಮ ಕಾಶಿನಾಥ್?
ವಾರೇ ಮೇರಿ ಬುಲ್ಬುಲ್ ಅಂತಲ್ಲೇ ನನ್ನೆದೆ ಜಲ್ ಜಲ್. ನನ್ನ ಹೆಸರು ಕಾಶಿ ಅನ್ನೋದು ನಿನಗೇನು ಗೊತ್ತಾತು?
ನನ್ನ ಹೆಸರು ಲಾವಣ್ಯ ಅನ್ನೋದು ನಿನಗೆ ಹೆಂಗ್ ಗೊತ್ತಾತ?
ನಿಮ್ಮ ಅವ್ವನ ಆಣೆಗೂ ನಮಗೆ ಗೊತ್ತಿಲ್ರಿ. ನಿಮ್ಮ ರೂಪ ಯೌವನ ಅವನು ನಿನ್ನದು ದಡಿ ತುರುಬರ ತುರುಬ, ನೀವು ಅವನು ಕೊತ್ತಂಬರಿ ಸೂಡು ಆಗೈತಿ ಅವನು.
ಯಾಕ ಮೆಂತೆ ಸೂಡಾಗಿಲ್ಲನ?
ಇದನ್ನೆಲ್ಲ ನೋಡಿ ನಿನ್ನ ಹೆಸರು ಲಾವಣ್ಯ ಅಂತ.
ಹಾ, ಅಬಾ ಬಾ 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 ಅಂತೂ ನೀವು ಹೆಣ್ಣಿನ ವರ್ಣನೆ ಮಾಡಕ್ ಕಲ್ತಿರಂದಂಗ ಆತು.
ನಾವ್ಯಾಕೆ ಕಲಿಬೇಕು ರೀ, ನಾವ್ಯಾಕೆ ಕಲಿಬೇಕು?
ಹಾ
ವಯಸ್ಸು, ಯೌವನ, ಅಂಗಮಂಬದು ಹಬ್ಬ ಆಗಿದ್ದಲ್ಲ, ಹಬ್ಬ ಅದ ಕಲಿಸ್ತೈತಿ.
ಹಾ
ಮತ್ತೆ ನಿನಗೇನಾರ ಗಂಡಿನ ವರ್ಣನೆ ಮಾಡಂಗಿತ್ತು ಅಂದ್ರ
ಹ್ಮ್
ಮಾಸ್ತರ್ ಕುಂತನಲ್ಲ ಆತಂದರ ಮಾಡು, ಇಲ್ಲ ನಮ್ಮ ಮ್ಯಾನೇಜರ್ ರುದ್ರಕಕ್ಕಂದರ ಮಾಡು. ಆತಂದು ಬೇಡ ಈತಂದು ಬೇಡ, ನಾನಾ ಮನ್ಮತ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ ಇದನ್ನೆಲ್ಲ ನಂದ ಮಾಡು.
ಹಾ, ಪಾಪಿ ವಿಜಯನಗರ ಸಾಮ್ರಾಜ್ಯ ಆಳಿದ ಕೃಷ್ಣ ದೇವರಾಯ ವೀರಾದ ವೀರ ಶೂರಾದ ಶೂರನ್ನು ನೀವು ವರ್ಣನೆ ಮಾಡಕ ಹಾಗ ದಿಮಾಕ್ ಕೇಳಿ ಹೊಸ ದಿಮಾಕ್ ಕಡೆ ನಡಿ ನಿಂದೆ ಹೇಳ್ತಿ.
ಹೋಗ್ಲಿ ಬಿಡ್ರಿ, ಸ್ವಲ್ಪ ಹೊಡ್ಲೇನು
ಯಾಕ ತಿಂಡನ ಮೈಯಾಗ?
ಯಾಕ್ಲೆ ಹೈವಾನ, ನೀವೇನ ಪೂರ್ತಿ ಹೈ ಹೊಡ್ಸ್ಕೊಡ ಬಂದೆ ಏನ? ಯಾಕೆ ಏನ್ ಹೊಡಿತೀನಿ ನೀನು? ಏನ್ ಹೊಡಿತೀನಿ ನೀನು?
ಫೋಟೋ ರೀ, ಫೋಟೋ ಹೊಡಿತೀನಿ ಫೋಟೋ.
ಓಹೋ, ನೀವು ಫೋಟೋಗ್ರಾಫರ್ ಏನ್ರಿ?
ಹೌದ್ರಿ, ಈ ಸುತ್ತಮುತ್ತ ಹಳ್ಳಿ ಒಳಗ ಹೈ ಕ್ಲಾಸ್ ಫೋಟೋಗ್ರಾಫರ್ ಅಂದ್ರೆ ನಾನ.
ಹಾ
ಮನುಷ್ಯರಂದ್ರ ಮನುಷ್ಯರ್ದು, ದನದ್ದಂದ್ರ ದನದ್ದು, ಇದ್ದವ್ರದು ಬಿದ್ದವ್ರದು ಎದ್ದವ್ರದು ಒಡೆಯರು ನಾವ.
ಹಾ ಹಾ
ಯಾಕಂದ್ರ ನಮ್ದು ಅಷ್ಟು ನಮೋನಿ ಐತೆ. ಒಂದು ಕಾಲಾಗ ಬೂಟ ಕೆಂಟಿ, ಒಂದು ಕಾಲಾಗ ಹಿಂಗದೀವಿ ನೋಡ್ರಿ ನಾವು.
ಏನ ಅಂತೂ ನೀವು ಮನುಷ್ಯರ್ದು ದನ್ನರ್ದು ಕೂಡ ಹೊಡಿತೀರಂತಂಗ ಫೋಟೋನ ಫೋಟೋನ ಅಲ್ರಿ.
ಹೌದು ಹೌದು ಹೌದು.
ನೀವು ಈ ನಮೂನಿ ಮಾತಾಡ್ತಿರಲ್ಲ, ಯಾಕ ನಿಮ್ಮನ್ನ ಯಾರು ಇರ್ತ ಹಿಡಿದು ಜಾಡ್ಸಿ ಒತ್ತ ಒತ್ತ ಕಳ್ಸಿಲ್ಲ?
ಯಾಕೆ ಒತ್ತಾರ್ರಿ, ಯಾಕೆ ಒದಿತಾರ? ನಾವ ಹೈ ಕ್ಲಾಸ್ ಹೈ ಕ್ಲಾಸ್ ಸಬ್ಬಿನ ಪುಡಿಯಾಗ ಹಾಕಿ ಗಸ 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 ತೊಳ್ತಾ ತೊಳ್ದು ಅವ್ರದ್ದು ಅವ್ರಿಗೆ ಇಟ್ಟು ಬಂದೀವಿ ಅಂದ್ರೆ ನಮಗೆ ಯಾಕೆ ಹೊಡಿತಾರ್ರಿ?
ಹಾ ಯಾಕೆ ಒದಿತಾರ? ಈ ನಮೂನಿ ಎದ್ದು ಬತ್ತದ್ದು ಮಾತಾಡಿದ್ರೆ ಬಿಡ್ತಾರನ? ಜಾಸ್ತಿ ಒತ್ತ ಕಳಿಸ್ತಾರ್ರಿ. ಬಾ ಕುಂದ್ರ ಬಾ ಬಗಲಾಗೆ. ಎಟ್ಟರ ಹಾಡಿರ್ ಸರಿ ಹೊರಗೆಟ್ಟೇನು? ಅದೆಲ್ಲ ಇರ್ಲಿ ಬಿಡು. ಫೋಟೋ ರೇಟ್ ಹೆಂಗ್ ಮಾಡಿ ನೀನು?
ನಮ್ದರೆ ನಮ್ಮ ಫಿಗ್ಗರಿಗೆ ತಕ್ಕಂತೆ ನಮ್ಮ ರೇಟ್ ಇರ್ತೈತಿ ನೋಡ್ರಿ.
ಹಾ, ಇವ ಮತ್ತೆ ಅಲ್ಲಿಗೆ ಬರ್ತಾನೆ ಇವ.
ಹಣ್ಣು ಮುದುಕೇರಿಗೆ ಆದ್ರ 100 ರೂಪಾಯಿಗೆ 3 ಕೊಡ್ತೀವ್ರಿ.
ಹಾ, ಮುದುಕಿಯರಿಗೆ 100 ರೂಪಾಯಿ 3.
ಯಾಕಂದ್ರ ಅವು ಇವು ನೋವು ಯಾವ್ದ ಮುದಿಯರ ರೊಕ್ಕ ಬಿದ್ದಾವಂತಲ್ಲ, ಈಗ ಅವನ ರೊಕ್ಕ ಇಸ್ಕೊಂಡು ಇಸ್ಕೊಂಡು ಇವನು ಈಗ ಅದಕ್ಕೆ ಆಗೈತೆ.
ಹಾ ಹಾ,
ಹೌದಿಲ್ಲ? ಒಂದು ಆಂಟಿಯರಿಗೆ ಆದ್ರೂ ಒಂದು ನಮೂನಿ ಮೇಲೆ 50 ರೂಪಾಯಿಗೆ 3 ಇಟ್ಟು ಕಳಿಸ್ತೇವ್ರಿ.
ಅಂಟಿಯರಿಗೆ 50.
ಹ್ಞೂ ಹ್ಞೂ ಇನ್ನು ನಿನ್ನಂತ
ಅಡ್ಡಿಲ್ಲ. ಸತ್ತ ಹಿತ್ತಿನ ನಾಟಕ ಹೇಳಕ್ ಬರೋದಿಲ್ಲ. ಶಟನ್ ಅಂದ್ರೆ ಏನ್ ಮಾಡ್ಬೇಕತ್ತ?
10 ರೂಪಾಯಿಗೆ 3 ಇಟ್ಟು ಕಳಿಸೇ ಬಿಡ್ತು.
ಏ ಇವ ಯಾವ್ರಿ ಇವ? ಏ ನೀ ಏನು ಮರೇ, ಬರೇ 3 3 3 ಅಂತ ಗಟ್ಟ ಹಿಡ್ಕೊಂಡ್ಬಿಟ್ಟಿಯಲ್ಲ, 3 3 ಅಂತೇಳಿ. ಏನೋ 3
ಫೋಟೋ ಕಾಪಿ ರೀ, ಫೋಟೋ ಕಾಪಿ
ರೀ? ನಮ್ಗ 3 ಬೇಡ, ಬಾಳ ವಜ್ಜಕ್ಕವಂದ್ರ ಹೆಂಗ್ ಮಾಡ್ತೀರ ಮತ್ತೆ?
ಒಂದಾ ಕೊಡ್ತೀವ್ರಿ, ಎರಡು ನಮ್ಮ ಹತ್ರ ಇಟ್ಕೊಂತ
ಉಳ್ಕಿಯದ್ದು ನೀವೇನು ಮಾಡ್ತೀರಿ? ಯಾಕ ನೀವ್ಯಾಕೆ ಇಟ್ಕೋತೀರಿ?
ತೂಗ್ಯಾತು ಜಮ್ಮತ್ನಳ್ಳಿ ದ್ವಾರ ಬಾಗ್ಲಿಕ್ಕ
ಎಲ್ಲಿ ತೂಗ್ಯಾ
ನಮ್ಮ ಫೋಟೋ ಸ್ಟುಡಿಯೋದಾಗ.
ಹೌದು, ನಿಮ್ಮದು ಎಲ್ಲಿತ್ತು
ಏನ್ರಿ ಯಪ್ಪ, ಯವ್ವೋ ಅದನ್ನಾರ ಹೇಳು, ತೆಗೆದು ಬಾಯಕ್ಕಿಟ್ಟಂಗ ಮಾಡ್ತೀಯಲ್ಲ.
ಸ್ಟುಡಿಯೋ ರೀ? ಸ್ಟುಡಿಯೋ. ಈ ಸಲ ಇವತ್ತು ನನ್ನ ಬಾಯ ಮಣಿಗೆ ತುರ್ಕೆ ಹೊಕ್ಕಿ ನನ್ನ ಬಾಳ ಆಗೈತ್ ನಿಂದು. ಸ್ಟುಡಿಯೋ ಎಲ್ಲ ಮಾಡಿರಿ ನೀವು ಸ್ಟುಡಿಯೋ?
ಇಲ್ಲ ರೀ, ಹಳ್ಳದ ದಂಡಿ ಸುಡ್ಗಾಡಿ ಐತಲ್ಲ, ಅಲ್ಲಿ ಹೋಗಿ ಕ್ಯಾಶ್ ಹಳ್ಳದ ದಂಡಿ ಪೂಲ್ ಬರ್ತೈತೆ, ಬಲಕ್ಕೆ ಹೋಗಿ ಎಡಕ್ಕೆ ತಿರುಗಿದ್ರು ಹೋದಕ್ಕೆ ನಿಂದ್ರಸೇ ಬಿಟ್ಟಿವಿ ಬೋರ್ಡು.
ಹಾ ಹಾ ಹಾ, ಗೊತ್ತಾತ್ ನನ್ಗೆ. ಅದಕ್ಕ ನಾ ಏನು ಅಂತ ಕೇಳಕ್ ಹೋಗಿಲ್ಲ. ಅಂತೂ ನೀವು ಸಮೀಪ ಮಾಡ್ಕೊಂಡಿರ ಅಂದಂಗ ಆತ್ ಬಿಡು.
ಏನ್ರಿ
ಅದಾರಿ ಸುಡಗಾಡನ
ಏ ನಿಮ್ಮ ಹಂಗಾರ ಹೇಳುವ ನೀನು,
ಹೇಳತನ ತಡಿ, ಯಾಕೋಸ್ಕರ ಮಾಡ್ತೀವಿ ರೀ? ಮತ್ ನೀವು ಫ್ರೀಯಾಗಿ ಫೋಟೋ ಹೊಡಿತೀರಂದಂಗ ಆತು.
ನಿನ್ನಂಥವ್ರದಲ್ದ ಮತ್ತಾರು ನೋಡಿಬೇಕ? ಸ್ವಲ್ಪ ಸಡ್ಲು ಬಿಟ್ಟು ನಿಂತ್ಕೊಂಡು ಪಟ್ನ ಹೊಡೆದು ಬಿಡ್ತೀನಿ.
ನಾವು ಆಟ ಆಗೈತಿ ಹೊಡಿಯೋದು ಬರಗಟ್ಟಿನಂತ ನಾ ಮಗ ಮತ್ತಿನ ಕೇಳಿ ಸಿಕ್ರಿ ರೀ. ಮತ್ತ ನನ್ನ ಹತ್ರ ಇವತ್ತು ರೊಕ್ಕ ಇಲ್ರಿ.
ನಿನ್ನ ಅವನ್ ರೊಕ್ಕ ಯಾರಿಗೆ ಬೇಕಾಗೈತೆ? ನೀನು ಒಡಿಸಂಬದ ಬೇಕಾಗೈತೆ ನಮಗೆ.
ಏನು
ಫೋಟೋ
ಹೆಂಗ್ರ ಹೇಳ ನಿನ್ನವನು?
ಫೋಟೋ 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 ರೊಕ್ಕ ತಗೊಂಡ್ರೆ ನಿಮ್ ಬಂದು ಇಲ್ಲಿದ್ದಿದ್ದರ ಕಾಲ್ ಕಾಲಿ ಮರ್ಲಿ ಬಡಿಯಲ್ಲ ನಾನು.
ಅದು ಅದು ನಿಜ.
ಎಂಥ ಹುಡುಗಿ ತಕ್ಕ ಎಂಥ ರೊಕ್ಕ ಸಿಗಂತಿ ಅಂತ. ರೊಕ್ಕ ಗಿಕ್ಕೆ ಏನ್ ಬೇಡ, ಒಟ್ಟು ನಿನ್ನ ಎರಡು ದುಂಡನು ನಂದ್ರಾಗ ಮೂಡಿದ್ರೆ ಸಾಕು. ಕಣ್ಣು ಕಣ್ಣು ಕಣ್ಣು.
ಹಿಂಗ್ರ ಹೇಳು, ಲಿವರ ಬಾಯ ಬಂದಿತ್ತು ನೋಡ್ ನನಗೆ ಇವತ್ತು. ಹಿಂಗಂದ್ರೆ ಹಂಗಂದ್ರೆ ಎಷ್ಟು ಬೇಕಷ್ಟು ಹೊಡ್ಕೋರಿ.
ಆ ಎಷ್ಟು ದೊಡ್ಡದೈತಲ್ರಿ ನಿಮ್ಮದು, ಎಂಥ ದೊಡ್ಡದೈತೆ ನಿಮ್ಮದು
ಏನದು ಮಾಡ್ದಿರೋದು?
ಮನಸ್ಸು ಮನಸ್ಸು ಮನಸ್ಸು.
ನೀ ಬರಬರಿ ಇಟ್ಟಳಕಾಕ ಗೂಟನ. ಅವನಿಗೆ ಮುಂಚೆ ನೀನೇ ಹೇಳಿದಲ್ಲ ಮತ್ತೆ,
ನನ್ನ ಲೈಫ್ನಾಗಿಂತ ಮಾತು ಯಾರ್ಯಾರ್ಯಾರ್ಯಾರ್ಯಾರ್ಯಾರು ನಾನು ಕೂಡ ಒಡಿಸಂಡೆ ಇವರವರೆಗೆ ಹೇಳಿಲ್ಲ. ಈಗ ನೀನೇ ಹೇಳಿದ್ ನೋಡು ಫಸ್ಟ್.
ಹೌದಲ್ಲ?
ಹೌದೌದು.
ಆತ್ ಬಿಡ್ರಿ, ನಿಮಗೆ ಎಷ್ಟು ಬೇಕಷ್ಟು ಹೊಡ್ಕೋರಿ ಫೋಟೋನ.
ಸ್ವಲ್ಪ ಮ್ಯಾಕೆತ್ ಮ್ಯಾಕೆತ್, ಸ್ವಲ್ಪ ಮ್ಯಾಕೆತ್ತು, ಸ್ವಲ್ಪ ಮ್ಯಾಕೆತ್ತು, ಸ್ವಲ್ಪ ಮ್ಯಾಕೆತ್ತು.
ಏನು ಮ್ಯಾಕೆ ಎತ್ತಬೇಕು? ಏನ್
ಗೋಣು ನೀವು ಗೋಣು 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 ಗೋಣು. ಅಪಾರ್ಥ ತಿಳ್ಕೊಬೇಡ ನಿನ್ನ ಅವನ.
ಇಲ್ಲ ಬಿಡು, ನಾನೇ ಬೇರೆ ತಿಳ್ಕೊಂಡಿದ್ದೆ.
ಯವ್ವೋ ಯಾವ
ಈಗೇನು ಗೋಣ್ ಮ್ಯಾಕೆ ಎತ್ತಬೇಕಾ? Ready steady go.
ಬರಬರ ಐತ್ಯಾ?
ನಿನ್ನವನು ಹಿಂದಕ್ಕೆ ನಮ್ಮ ಕಾಜಪ್ಪ ತಾತನ ಕುದುರೆ ಮಾಡ್ದಂಗೆ ಮಾಡ್ತೈತಲ್ರಿ, ಅದಕ್ಕೆ ಬಂದಿದ್ದು.
ಏ ನಿನ್ನ ಮತ್ತೆ ಯಾಕೆ ತಂದಿಲ್ಲ ಹೋನೆ?
ಸ್ವಲ್ಪ
ಹೇಳು ಹಿಡ್ಕೊಂಡೈತ್ ನಂದು.
ಸ್ವಲ್ಪ ತೆಳಗಿಳಿಸು, ಸ್ವಲ್ಪ ತೆಳಗ.
ತಳಗ್ ಮಾಡ್ಬೇಕ.
ಅಯ್ಯಯ್ಯೋ, ನನಗೆ ಬಗ್ಗಬೇಡ.
ಏ ನಿನಗೇನು ಕುದುರೆ ಜಡ ಬಂತೇನ್? ಹಂಗ ಯಾಕೆ ಮಾಡ್ತಿ?
ನನಗೆ ನಿನ್ನಿಲ್ಲಿಂತ ನಿನ್ನ ನೋಡಿದಾಗ್ಲಿಂದ ಗುದ್ದವನ್ ಬ್ಯಾನಿ ಬಂದೈತೆ.
ಇವನು ಗುದ್ದಪ್ಪ ನೋಡಿ ಇವತ್ತಿನಿಂದ.
ನಾನು ಇವತ್ತು ಗುದ್ದೆ ಕೈ ಬಿಡ್ಬೇಕಾದ ಹಾದಿದಾಗ.
ಅಯ್ಯೋ ಅಯ್ಯೋ ಕನಕ ನೀಟೆ ಮತ್ ನೀವ ಸಣ್ಣ ತಳಕ್ ಮಾಡಂತ ಇಲ್ಲ, ತಳಕ್ ಮಾಡಿ ನಾನು.
ಸರಿಗೆ ನಿಂತ್ಕೋರಿ, ಹೊಡಿತೀನಿ ಈಗ.
ಏನ
ಮೈ ಸೊಡ್ಲು ಬಿಟ್ಟು ಹಿಂಗೆ ಸರಿಗೆ ನಿಂತ್ಕೋಬೇಕು. ಸ್ವಲ್ಪ ಹಿಂಗ ನೀನು ಇನ್ಸ್ಟಾಗ್ರಾಮ್ನಾಗ ಪೋಸ್ ಕೊಡ್ತೀಯಲ್ಲ, ಹಂಗೆ ನಿಂತಗ ನೋಡಮ್ಮ.
ಏ ನಿಂದು ಬಾಳ ಆತಪ್ಪ. ಹೆಂಗ ನಿಂತಿರ ಸುಮ್ಮಂಗ ಫೋಟೋ ಹೊಡ್ಕೊಂಡು ಹೋಗ್ಬಾರ್ದ? ನೀ ಏನ ಗಂಡು ಬಿತ್ತಿ ಒಲೆ ನನಗೆ.
ಹೆಂಗ್ ಬೇಕು ಹಂಗೆ ಹೊಡೆದ್ರ ಸರಿಗೆ ಬರ್ಬೇಕಲ್ರಿ.
ಹ್ಮ್ ಹ್ಮ್
ನೋಡಿದ್ರ ಮಂದ್ಯಾರ ಏನು ತಿಳ್ಕಂತಾರ, ಪುನಮ್ಮನಂತ ಹುಡುಗಿನ ಕಾಶಿ ಹೊಡೆದು ಹೊಲಸಿ ಎಬ್ಸಿ ಕಳ್ಸಿದ್ನಲ್ಲಪ್ಪ ಯಪ್ಪ ಅಂತ.
ಓ ಹಿಂಗ ಚಲೋ ಮಾಡ ನೀವು
ನನಗೆ ಬರಬಾರ್ದಲ್ಲ ಮಾತು.
ರೀ.
ಹಾಂ,
ನಾ ಯಾರಿಗೂ ತೋರ್ಸೋದು ಇಲ್ಲ.
ನೀನು ತೋರ್ಸಲ್ಲ ಅಂದ್ರೆ ಇಲ್ಲಿ ಕುಂತವ್ರು ನಮ್ಮನ್ನು ಬಿಡ್ತಾರನು? ಕಾಶಿ ಮಾಮ ನಿಂದು ಹೊಡೆದನಂತಲ್ಲ ಫೋಟೋ
ಏನ ಹಿಂಗ ಬಗಳ ಸಾಯಿ.
ಸ್ವಲ್ಪ ತೋರ್ಸವ್ವ, ಹೆಂಗ್ ಹೊಡೆದಾನ. ನಾವು ಮೇಕಪ್ ಮಾಡ್ಕೊಂಡು ಲಿಪ್ಟಿಕ್ ಹಚ್ಕೊಂಡು ಮಾಮನ್ ಕೂಡ ಹೊಡಿಸ್ಕೊಂಡು ಹೊಡಿಸ್ಕೊಂಡು ಬರ್ತುವಂತ ನಿನ್ನ ಕೇಳಿದ್ರೆ ನೀನು ಅವಾಗ ಯಾರಿಗೆ ಅಂತ ಉತ್ತರ ಕೊಡ್ತೀಯ?
ಈಗ ನೀ ಏನು ಹೊಡಿತೀಯೋ ಏನ ವಾಪಸ್ ಹೋಗ್ಲ? ಸರಿ ನಿಂದ ಬಾಳ ನೀ ಹೊಡೆಯಂಗಿಲ್ಲ.
ತಡ್ರಿ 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 ತಡ್ರಿ, ಹೊಡೆದ ಬಿಡ್ತನು.
ಮತ್ತ ಹಂಗ ನೋಡ ನಿಂದ್ರಲೇ.
ಸರೀಗೆ ನಿಂತ್ಕರಿ ಮೈ.
ಏ ಫುಲ್ ಸಡ್ಲಿ ಬಿಟ್ಟ ಇವತ್ತ.
ನೀವು ಒಂದು ಸ್ವಲ್ಪ ಮ್ಯಾಕೆತ್ರಿ, ನಾವು ತುದಿ ಸರಿಸ್ತು.
ಏ ಸಲರ ಎತ್ತಬೇಕ ನಾನು? ಆ ಏ ಸಲ ಮ್ಯಾಕ್ ಎತ್ತಬೇಕ ನಾ ಗೋಣು ಸಾಕಾತ ಗೋಣ್ ಹಿಡ್ಕೋತ್ ನಂದೆ. ಏ ಇವನು
ಆಯ್ತು, ನೀವು ಇದೊಂದು ಸಲ ಲಾಸ್ಟ್ ಕಡೆ ಏಟಿರ್ತೈತಲ್ಲ ನಮ್ಮದು,
ಇಲ್ಲಿ ನೋಡಿ ಸಾಯಿ, ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ ನೋಡ.
ಅಲ್ಲಿ ಅವ್ರು ಹಾಕ್ಯಂತ ಓ ಪಕ್ಕ
ಈ ಬರಬರ ಐತ್ಯಾ ನೋಡಿ. ಮತ್ ಮಕ್ಕ ಏನ್ ನೋಡ್ತಿ?
2 3 ರೈಟಾ? ರೈಟಮ್ಮ.
ಫೋಟೋ ಬಂತ?
ಏ ಬಂತು,
ಅಲ್ಲ ಮತ್ತ ಫೋಟೋ ಎಷ್ಟೊತ್ತಿ ಕೊಡ್ತೀರಿ? ನಾ ಎಷ್ಟೊತ್ತಿ ಬರ್ಬೇಕು?
ಒಂದು 10, 10:30 ಸುಮಾರು ಬಂದು ಬಿಡು.
ಇಲ್ರಿ, ನಾ 6 ಗಂಟೆಗೆ ಬರ್ತೀನ್ರಿ, ಸಾಯಂಕಾಲ 6ಕ್ಕೆ.
6 ಗಂಟೆಗೆ ಅಂದ್ರೆ ನಮಗೆ ಕೆಲಸ ಆಗೋಲ್ಲವ, ನಾವು ಕೈಯಾಗ ಹಿಡ್ಕಂಡ ಕುಂತಿರ್ತೇವೆ.
ಹೌದಾ ಅಯ್ಯಪ್ಪ? ಹಂಗಂದ್ರ ಒಂದ್ 12 ಗಂಟೆಗೆ ಬರ್ಲನ?
ಏ
ಎತ್ತ ಒಂದ್ ಹುರುಪ, ಎತ್ತ ಒಂದ್ ಹುರುಪ 12 ಅಂದ್ರ ಏನ್ ಬರಗೆಟ್ಟಿವ?
ಬರೋಬ್ಬರಿ ಆತಲ್ರಿ, ಬರೋಬ್ಬರಿ ಆತಿ. ನಾನು ಒಬ್ಬನೇ ಸ್ಟುಡಿಯೋದಾಗ ಇರ್ತೀನಿ.
ಹಾ
ನೀನು ಅಂಗ್ಲಾಸ್ ಹಿಂಗೆ ಬರ್ತಿ ಹಳ್ಳದ ದಂಡೆಗ್ಲಾಸಿ.
ಹಾ ಒಬ್ಬಕಿನ.
ನೀನು ಒಬ್ಬಕ್ಕೆ, ನಾನು ಒಬ್ಬತ.
ಹಾ
ಬರದಂತಡನ ಎತ್ತದೈತಿ, ಒಡ್ಡದೈತಿ, ತೊಳೆದೈತಿ, ಕಳ್ಸದೈತಿ, ಎತ್ತದೈತಿ, ಹೊಡೆದೈತಿ, ತೊಳೆದೈತಿ, ಕಳ್ಸದೈತಿ, ಎತ್ತದೈತಿ, ಹೊಡೆದೈತಿ, ತೊಳೆದೈತಿ, ಕಳ್ಸದೈತಿ. ಅದು ಓಡ್ ಓಡ್.
ಈ ಒಂದು ಈಗ ಹಿಂಗೆ, ಇನ್ ಅಲ್ಲಿ ಹೆಂಗಿನ್ನೆ? ಈಗ ಸುಸ್ತಾದಿ, ಮುಂದೆ ಹೆಂಗ ನಿಂದ? ಎಲ್ಲ ಕುರುಸಾಲೆ ನಿನ್ನಂತವ್ರ ದಿನ ನನಗೆ 100 ಮಂದಿ ಭೆಟ್ಟಿ ಹಾಕರ್ಲಿ. ಅಲ್ಲ, ನಿನ್ನ ಮನಸ್ಸಿನ ಹಕ್ಕಿಕತ್ತೇನ ಗೊತ್ತಾಗಲ್ಲ ಅಂತ ತಿಳ್ಕೊಂಡೆ ನಿನ್ನ. ಏ ಫೋಟೋಗ್ರಾಫರ್, ನಿನ್ನ ಮನಸ್ಸಿನಾಗ ಏನೈತ್ ಅಂತ ನನಗೆಲ್ಲ ಗೊತ್ತೈತು. ಸೀದಾ ಹೆಂಗ ಮಂದಿ ಹಂಗ ಹೋದಿ ಚಲೋ ಆತ, ಇಲ್ಲಾಂದ್ರ ಮುಂದ ಬೇರೆ ಆಗತ್ತ.
ಏ ಹಂಗೆ ಹೆಂಗೆ ಹೋಗಕ್ ಬರಲ್ಲ ನನಗೆ.
ಮುಂದ ನಾ ಬೇರೆ ಮೇಲೆ ಕೈ ಬಿಡ್ತೇನೆ
ನನ್ನ ಮನಸ್ಸು ತಣ್ಣಗೆ ಮಾಡಿದ್ರನ ಇಲ್ಲಿಂದ ಹೋಗೋದು ನಾನು.
ಹಂಗಂತೆ. ಏ ಮಾಮ ಒಂದ್ ಹೋಗಂತದ ಒಂದ್ ಹೋಗುದೋಲೆ
ಅಣ್ಣ ತಮ್ಮ ಎದಕ್ಕೆ ಹೊಡೆ ಹೊಟ್ಟಿ
ಏನ್ ಅಣ್ಣತಮ್ಮರಿ? ತಡಿ, ಇವತ್ತೇನ್ ಅಣ್ಣತಮ್ಮರು ಹುರುಪದಿರು ಏನ್ ಎಲ್ಲಾರು ಸುಚ್ಚಪ್ ಆಗಿರ್ರು? ಏನ್ ಯಾರೋ ಇವತ್ತು ಹುರುಪ ಇಲ್ಲ ಬಿಡು.
ಸ್ವಿಚ್ ಆಫ್ ಮಾಡೇ ಕೈ ಬಿಟ್ಟಿವಿ ಎಲ್ಲರನ್ನ.
ಯಾರು ನೀನ ಆಗಿ ಮೊದಲ, ಅವ್ರದಲ್ಲ, ನೀ ಆಗಿ ಮೊದಲ.
ಮಾಡಿಸಿವಿ ನಾವು. ನಾವು ಸ್ವಿಚ್ ಆಫ್ ಮಾಡಿಸಿ ಕೈ ಬಂದ್ರು ನೋಡಪ್ಪ ಮಕ್ಕಳು. ಅಬ್ಬ ಇವು ಮಕ್ಕಳಲ್ಲಲೇ, ಇವು
ಕಾಕ ಏ ಹಿಂಗನ್ನ ಮತ್ ಪಾಪ ಸತ್ತಿರ್ತಾರ ಅವ್ರ.
ನಾಟಕ ನೋಡೋ ಮಕ್ಕಳಂದೆ, ನಾಟಕ ನೋಡೋ ಮಕ್ಕಳಂದೆ. ನೀನು ಅವನು.
ಚಾಲ ಮಾಡ.